ಹೇಳಿ ಸರ್, ಇವತ್ತು ಇಡಿ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಸೊ ಇವಾಗ ಇಡಿ SIT ಆಗಲೇ ತನಿಖೆ ನಡೆಸೋ ಟೈಮಲ್ಲೇ ಇಡಿ ಕೂಡ ಎಂಟರ್ ಆಗಿರುವಂಥದ್ದು. ಈ ಟೈಮಲ್ಲಿ ತನಿಖೆ ಸೂಕ್ತವಾಗಿ ಆಗಬೇಕು, ಆದರೆ ಅಧಿಕಾರಿಗಳೇ ಕೆಲವೊಂದು ಹೇಳಿಕೆಗಳನ್ನು ನೀಡುವಂತೆ ಒತ್ತಾಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ?
ಈಗ ತನಿಖೆ ED ಮಾಡಲಿ, CBI ಮಾಡಲಿ, ನಾವು ಸ್ವಾಗತ ಮಾಡ್ತೀವಿ. ಕಳ್ಳರು ಹಿಡಿಬೇಕು ಅಂತ ಈ ಸರ್ಕಾರದ ಒಂದು ಬದ್ಧತೆ. ಆದರೆ ಕಳ್ಳರು ಹಿಡಿಯೋ ನೆಪದಲ್ಲಿ ಬೇರೆಯವ್ರನ್ನೆಲ್ಲ ಕಳ್ಳರು ಅಂತ ಹೇಳಿ ಅಂತ ಹೇಳೋದು ಯಾವ ಧರ್ಮ? ಅದಕ್ಕೋಸ್ಕರ ನಾವು ಇವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ಸರ್, ಮತ್ತೆ ಈಗ ಇದು ಕೂಡ ಅಧಿವೇಶನ ಕೂಡ ಮುಂದುವರಿತಾ ಇದೆ, ಶುಕ್ರವಾರ ತನಕ ಇರುವಂಥದ್ದು. ಅದರಲ್ಲೂ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ, ಅದ್ರ ಬಗ್ಗೆ ಹೇಳಿ.
ನಾವೀಗ ಚರ್ಚೆಗೆಲ್ಲ ಅದನ್ನೆಲ್ಲ ವಸ್ತುಗಳನ್ನ ಕೊಟ್ಟಿದ್ದೀವಿ, ಇನ್ನೂ ಅವು ಲಿಸ್ಟ್ ಆಗಿಲ್ಲ. ಆಗಿ ಬಂದರೆ ಒಂದೊಂದೇ ಹೊರಗೆ ಬರ್ತವೆ. ಭೋಗಿ ಹಗರಣ, ಬೋವಿ ನಿಗಮ, ಟ್ರಕ್ ಟರ್ಮಿನಲ್ಲು, APMC ಎಲ್ಲ ಹೊರಗೆ ಬರ್ತವೆ. ಇದಕ್ಕೆಲ್ಲ ಕಾಲಾವಕಾಶ ಅಷ್ಟೇ.
ಸರ್, ಇವಾಗ ಮೊನ್ನೆ CM ಸಿದ್ದರಾಮಯ್ಯನವರು ಹೇಳಿದ್ರು, ಇನ್ನೂ ಕೂಡ ಬಿಜೆಪಿಗೆ ಸಂಬಂಧಪಟ್ಟಂತೆ 22ಕ್ಕೂ ಹಗರಣಗಳನ್ನು ನಾವು ತನಿಖೆ ಮಾಡ್ತೀವಿ ಅಂತೆಲ್ಲ. ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ ಅಧಿವೇಶನದಲ್ಲಿ.
ಇಲ್ಲ, ಚರ್ಚೆ ಅವಕಾಶ ಸಿಕ್ಕಿದ್ರೆ ಆಗುತ್ತೆ, ಚರ್ಚೆ ಸಿಗದೆ ಹೋದ್ರೂ ಅವೆಲ್ಲ ತನಿಖೆಗಳಾಗ್ತವೆ. ಯಾಕೆಂದರೆ ಕಳ್ಳರನ್ನ ಹಿಡಿಬೇಕು ಅನ್ನೋದೇ ಬದ್ಧತೆ ಸಿದ್ದರಾಮಯ್ಯನವ್ರ ಸರ್ಕಾರದ್ದು. ಕಾಂಗ್ರೆಸ್ ಪಕ್ಷ ಯಾವಾಗೂ ನಿಜ ಹೇಳೋದು, ಅವರೆಲ್ಲ ಗಾಬಲ್ಸ್ ರೀತಿ ಬರೀ ಸುಳ್ಳೇ ನಿಜ ಮಾಡಬೇಕು ಅಂತ ಹೊರಟಿದ್ದಾರೆ. ಅದಕ್ಕೇನು ಪ್ರತಿಫಲ ಸಿಕ್ಕಲ್ಲ.
ಹೋರಾಟದ ರೂಪುರೇಷೆಗಳು, ಮುಂದಿನ ಹೋರಾಟದ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ಅದೆಲ್ಲ ನಾಯಕರು ತೀರ್ಮಾನ ಮಾಡ್ತಾರೆ, ನಾವು ಫಾಲೋ the leader.